ವಿಜಯಪುರ ಗ್ರಾಮಾಂತರ ಠಾಣೆಯಲ್ಲಿ ಕೆಲವು ಸ್ವತ್ತಿನ ಪ್ರಕರಣಗಳನ್ನು ಭೇದಿಸುವುದರಲ್ಲಿ ಡಿ ಎಸ್ ಪಿ ವಿಜಯಪುರ ಗ್ರಾಮಾಂತರ ಗಿರಿಮಲ ತಳಕಟ್ಟಿ, ಪಿ ಐ ಜಾನರ್ ಮತ್ತು ಅವರ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಐದು ಕೇಸಸನ್ನು, ಒಟ್ಟು ಐದು ಕೇಸಸನ್ನು ಡಿಟೆಕ್ಟ್ ಮಾಡಲಾಗಿದೆ. ಅದು ಎಲ್ಲ ಅಟೆನ್ಷನ್ ಡೈವರ್ಷನ್ ಕೇಸಸ್, ಅಂದರೆ ಜಾತ್ರೆ ಜಾತ್ರೆಗಳಲ್ಲಿ ಬೇರೆ ಗಮನ ಗಮನ ಬೇರೆ ಕಡೆ ಸೆಳೆದು ಆರ್ನಮೆಂಟ್ಸ್ ಕಳ್ತನ ಮಾಡುವುದು ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ತನ ಮಾಡುವುದು ಅಂತ ಎಲ್ಲ ಕೇಸಸ್, ಅಂದರೆ ಗೊತ್ತಿಲ್ಲದೆ ಆದಂಥ ಇದು ಎಲ್ಲ ಕೇಸಸ್. ಇದೆಲ್ಲ ಕೇಸಲ್ಲಿ ನಾಲ್ಕು ಜನರಿಗೆ ಆರೋಪಿಗಳನ್ನು ನಾವು ಸೋಲಾಪುರ ಮೂಲದವರು ಇವರು, ಇಲ್ಲಿ ಬಂದು ಆವಾಗ ಆವಾಗ ಬಂದು ಇದು ಆಫೆನ್ಸ್ ಮಾಡ್ಕೊಂಡು ಹೋಗೋರು ಅಂಥವರಿಗೆ ನಾಲ್ಕು ಜನರಿಗೆ ಒಬ್ಬ ಒಬ್ಬರು ನಂದಾಬಾಯಿ, ಇಬ್ಬರು ಫಿಮೇಲ್, ಇಬ್ಬರು ಮೇಲ್, ನಂದಾಬಾಯಿ, ಗಣೇಶ್, ಮಹಾದೇವ್ ಮತ್ತು ಸುಂದರಬಾಯಿ, ಈ ನಾಲ್ಕು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಅವರಿಂದ ಒಟ್ಟು ಐದು ಕೇಸಸ್ಸಲ್ಲಿ ಸುಮಾರು ಎರಡು ನೂರ ಎಂಟು ಇನ್ನೂರ ಎಂಟು ಗ್ರಾಮ್ ಅಷ್ಟು ಚಿನ್ನದ ಆಭರಣಗಳನ್ನು ವಶಪಡೆಯಲಾಗಿದೆ ವಶಪಡಿಸಲಾಗಿದೆ. ಅದರಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ರಿಪೋರ್ಟ್ ಆದಂಥ ಮೂರು ಕೇಸಸ್, ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಆದಂಥ ಒಂದು ಕೇಸ್ ಮತ್ತು ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಆದಂಥ ಒಂದು ಕೇಸ್, ಒಟ್ಟು ಈ ರೀತಿ ಐದು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಇದರಲ್ಲಿ ಮತ್ತು ಯಾರ್ಯಾರು ನಮ್ಮ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ, ಈ ಡಿಟೆಕ್ಷನಲ್ಲಿ ಭಾಗವಹಿಸಿದ್ದಾರೆ ಅವರು ಎಲ್ಲರಿಗೆ ಈಗಾಗಲೇ ನಾವು ಶ್ಲಾಘಿಸಿದ್ದೀವಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರವನ್ನು ಸಹ ನೀಡಲಾಗಿದೆ, ಬಹುಮಾನವನ್ನು ಘೋಷಿಸಲಾಗಿದೆ. ಹೇಳಬೇಕಾ? ವಿಜಯಪುರ ಗ್ರಾಮಾಂತರ ಠಾಣೆಯಲ್ಲಿ ಏನು ಕಲರ್ ಕಾಣುತ್ತಾ? ಇದರಲ್ಲಿ ಮತ್ತು ಯಾರ್ಯಾರು ನಮ್ಮ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ, ಈ ಡಿಟೆಕ್ಷನಲ್ಲಿ ಭಾಗವಹಿಸಿದ್ದಾರೆ ಅವರು ಎಲ್ಲರಿಗೆ ಈಗಾಗಲೇ ನಾವು ಶ್ಲಾಘಿಸಿದ್ದೀವಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರವನ್ನು ಸಹ ನೀಡಲಾಗಿದೆ, ಬಹುಮಾನವನ್ನು ಘೋಷಿಸಲಾಗಿದೆ.
ಹೌದಾ? ನಿಂದ್ರಣ.
ರವಿ, ಬನ್ನಿ ಕೂತ್ಕೊಳ್ಳಿ.
ಓಕೆ.
ಹಾ, ಇದು ರೂರಲ್ ಪಿ ಎಸ್ ಅಲ್ವಾ?
ಏ ಅಣ್ಣ, ಕೈ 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 ರಾಜು ನಿಂದೆ ಕೈ.
ಸರ್ ಸರ್ ಸ್ವಲ್ಪ ಬಡ ಇರೋಣ.
ನೀನು ಬರ್ಬೇಕು.
ನೀವು ಸ್ವಲ್ಪ ಕೊಡ.
ನೋಡ್ರಿ ಎಲ್ಲ.
ಎರಡು ನಿಮಿಷ.
ಹ್ಞೂ.
ಏ ತೆಗೀರಿ ಅಪ್ಪ, ಅದ ತೆಗೀರಿ, ಸ್ಪೆಷಲ್ ಫೋಟೋ ತೆಗೀದ್ರಲ್ಲಿ. Thank you.
Okay sir.
ಸುಮ್ಮನೆ.